Guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಸೀಸನ್ 11 ಶುರು ಆಗೋಕ್ಕಿಂತ ಮುಂಚೆನೇ ಸುದೀಪ್ ಅಣ್ಣ ಹೋಸ್ಟ್ ಮಾಡ್ತೀನಿ ಅಂತೆಲ್ಲ ಬರುತ್ತೆ, ವಿಷಯಗಳ ಹಬ್ಬತ್ತೆ. ಇದು ತಕ್ಕಂತೆ ಒಂದು ಸ್ವಲ್ಪ ಬಿಲ್ಡಪ್ ಕೊಟ್ಟು BBK team ಕೂಡ ಅದೇ ರೀತಿ ಒಂದಿಷ್ಟು ಪ್ರಮೋಷನ್ನ ಮಾಡ್ಕೋತಾರೆ. ಅದಾದಮೇಲೆ ಅವ್ರಿಗೋಸ್ಕರ ಒಂದು ಡೆಡಿಕೇಟೆಡ್ ಒಂದು ಪ್ರೋಮೋ ಅಪ್ಡೇಟ್ ಮಾಡಿ ಒಂದು ಪ್ರೋಮೋ ಕೂಡ ರಿಲೀಸ್ ಮಾಡ್ತಾರೆ. ಸೊ ಅಲ್ಲೇ ಕ್ಲಿಯರಾಗಿ ಗೊತ್ತಾಗುತ್ತೆ ಸುದೀಪ್ ಅಣ್ಣ ಹೋಸ್ಟ್ ಮಾಡ್ತಾರೆ ಅಂತ. ಆದರೆ ಇದೆಲ್ಲ ಆದಮೇಲೆ ಮಧ್ಯದಲ್ಲಿ ಏನೋ ಒಂದು 2 ವಾರ ಆಗಿತ್ತು ಅಷ್ಟೇ, ಆವಾಗ ಸುದೀಪ್ ಅಣ್ಣ ಟ್ವಿಟಲ್ಲಿ ಒಂದು ಟ್ವೀಟ್ ಮಾಡ್ತಾರೆ, ಇದೇ ನನ್ನ ಲಾಸ್ಟ್ ಸೀಸನ್, ನಾನು ನೆಕ್ಸ್ಟ್ ಸೀಸನಿಂದ ಬಿಗ್ ಬಾಸ್ನ ಹೋಸ್ಟ್ ಮಾಡಲ್ಲ ಅಂತ. ಇದೆಲ್ಲರೂ ಕೂಡ ಶಾಕಿಂಗ್ ಆಗಿತ್ತು. ಇದ್ರ ಜೊತೆಗೆ ಈ ಮಧ್ಯದಲ್ಲಿ ಈ ಥರ ಒಂದು ಅನೌನ್ಸ್ಮೆಂಟ್ ಮಾಡ್ತಾರೆ ಅಂದರೆ BBK team ಜೊತೆ ಒಂದು ಏನೋ ಮನಸ್ತಾಪ ಆಗಿದೆ, ಇಲ್ಲೇನೋ ಆಗಬಾರ್ದಾಗಿದೆ, ಅದಕ್ಕೋಸ್ಕರ ಈ ಥರ ನಿರ್ಧಾರ ತಗೊಂಡಿದ್ದಾರೆ ಅಂತ ನಾವೆಲ್ಲರೂ ಕೂಡ ಅಂದ್ಕೊಂಡ್ವಿ. ಅದ್ರ ತಕ್ಕಂತೆ ಒಂದಿಷ್ಟು ಮಾತುಗಳು ಕೂಡ ಬಂತು. ನಿಮಗೆಲ್ಲ ಗೊತ್ತಿರುವ ಹಾಗೆ ರೂಪೇಶ್ ರಾಜಣ್ಣ ಕೂಡ ವಿಡಿಯೋ ಮಾಡ್ತಾರೆ, ಏನೇನಾಗಿದೆ ಏನು ಕತೆ ಅಂದ್ಬಿಟ್ಟು. ಸೊ BBK team ಅವ್ರು ಏನು ಮಾಡ್ತಿದ್ದಾರೆ, ಅದರಿಂದ ಎಷ್ಟು ಬೇಜಾರಾಗಿದೆ ಸುದೀಪ್ ಅಣ್ಣಂಗೆ ಅಂತ ಕೂಡ ಕ್ಲಿಯರಾಗಿ ಗೊತ್ತಾಗುತ್ತೆ. ಇದನ್ನು ತುಂಬ ಜನ ನಂಬಲ್ಲ, ಬಟ್ ಒಂದು ವಿಷಯ ಏನಪ್ಪ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಸುದೀಪ್ ಅಣ್ಣ ಟ್ವೀಟ್ ಮಾಡೋದ್ಮೇಲೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡಿರೋದು ಯಾರನ್ನಪ್ಪ ಅಂದರೆ ನಮ್ಮ ರೂಪೇಶ್ ರಾಜಣ್ಣವರು DJ ಅಂತ ಇದ್ದಾರೆ. ಸೊ ನಿಮಗೆಲ್ಲ ಗೊತ್ತಿರ್ಬೋದು. ಸೊ ಅವ್ರನ್ನ, ಅವ್ರು ಇವಾಗ ಸುದೀಪ್ ಅಣ್ಣ ಹತ್ರ PA ಆಗಿ ಏನೋ ವರ್ಕ್ ಮಾಡ್ತಿರುವಂಥದ್ದು, ನೀವು ಅವ್ರ ಜೊತೆ ಇರೋದನ್ನ ನೀವು ನೋಡಿರ್ತೀರ. ಸೊ ಇವ್ರ ಜೊತೆ ಮಾತಾಡಿದ್ಮೇಲೆ ಏನಾಗಿದೆ ಅಂತ ತಿಳ್ಕೊಂಡೇ ಅಲ್ಲಿ ವಿಡಿಯೋ ಮಾಡಿದಂಥದ್ದು. ಅದ್ರ ತಕ್ಕಂತೆ ಒಂದಿಷ್ಟು ವಿಷಯಗಳು ಹಬ್ಬತ್ತೆ. ಇದಾದ್ಮೇಲೆ ತಿರ್ಗಿ ಸುದೀಪ್ ಅಣ್ಣ ಏನೂ ಆಗಿಲ್ಲ ಅನ್ನೋ ರೀತಿ ಒಂದು ಟ್ವೀಟ್ನ ಮಾಡ್ತಾರೆ. ಅದನ್ನಾದ್ಮೇಲೆ ಸುಮ್ಮನಾದರು. ಬಟ್ ಸತ್ಯ ಏನಪ್ಪ ಅಂದರೆ BBK team ಜೊತೆ ಸುದೀಪ್ ಅಣ್ಣಂಗೆ ಒಂದಿಷ್ಟು ಮನಸ್ತಾಪಗಳನ್ನೋದಿದೆ. ಜೊತೆಗೆ ಅವ್ರು ಹೇಳಿದ ಮಾತುಗಳನ್ನ ಕೇಳಿಲ್ಲ. ಜೊತೆಗೆ ನಮ್ಮ ಕನ್ನಡ ಬಿಗ್ ಬಾಸಲ್ಲಿ ಹೇಗಿರಬೇಕೋ ಆ ಥರ ಇಲ್ಲ, ಒಂಥರ ವರ್ಸ್ಟಾಗಿ ಮಾಡ್ಕೊಂಡು ಹೋಗ್ತಾರೆ, ಮೇಯ್ನಾಗಿ TRP ಇಟ್ಕೊಂಡು ಹೋಗ್ತಾರೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಅಸಮಾಧಾನ ಇರುವಂಥದ್ದು ನಮ್ಗೆ ಕ್ಲಿಯರಾಗಿ ಗೊತ್ತಾಗ್ತದೆ ರೀಸೆಂಟ್ ಇಂಟರ್ವ್ಯೂಗಳನ್ನ ನೋಡಿದಾಗ. ಜೊತೆಗೆ ನೀವು ಅಬ್ಸರ್ವ್ ಮಾಡಿ, ಈ ಬಿಗ್ ಬಾಸ್ ಸೀಸನ್ನ ನೀವು ಅಬ್ಸರ್ವ್ ಮಾಡಿದ್ರೆ ಕ್ಲಿಯರಾಗಿ ಗೊತ್ತಾಗುತ್ತೆ, ಎಂಟರ್ಟೈನ್ಮೆಂಟ್ ಇಲ್ಲ, ಮೇಯ್ನಾಗಿ TRPನ ಗಮನದಲ್ಲಿ ಇಟ್ಕೊಂಡು ಆಟ ಆಡ್ಸ್ತಾ ಇದ್ದಾರೆ. ಜೊತೆಗೆ ಮೇಯ್ನಾಗಿ ನೀವು ಅಬ್ಸರ್ವ್ ಮಾಡಬೇಕಾದ ವಿಷಯ ಏನಪ್ಪ ಅಂದರೆ ಕನ್ನಡ ಮಾತಾಡಿದಂತೆ ಬೇರೆ ಇಂಗ್ಲೀಷಲ್ಲಿ ಮಾತಾಡಿದಾಗ ಅದಕ್ಕೊಂದು ಇದು ಅನ್ನೋದಾಗ್ಬೋದು, ಮೊದಲೇನು ಮಾಡ್ತಾರೆ ಆ ಥರ ಮಾಡ್ತಾ ಇರಲಿಲ್ಲ. ಜೊತೆಗೆ ನಮ್ಮ ಕನ್ನಡ ಹಬ್ಬಗಳಂತ ಬಂದಾಗ ಯಾವುದೋ ಒಂದು ಹಬ್ಬ ಇದೆ ಅಂದರೂ ಕೂಡ ನೋಡ್ಬೋದು, ಅಲ್ಲಿ ಯಾವುದೇ ರೀತಿಯ ಸೆಲೆಬ್ರೇಷನ್ನು ಅದನ್ನೆಲ್ಲ ಏನೂ ಮಾಡ್ತಾ ಇರಲಿಲ್ಲ. ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿತ್ತು ನಮ್ಮ ಕನ್ನಡಕ್ಕೆ ಇಲ್ಲಿ ಪ್ರಾಮುಖ್ಯತೆ ಕೊಡ್ತಾ ಇಲ್ಲ ಅಂತ. ಸೊ ಇದಕ್ಕೇ ಸುದೀಪ್ ಅಣ್ಣ ಬೇಜಾರು ಮಾಡಿಕೊಂಡು ಇಲ್ಲಿ ಸವಾಸ ಬೇಡ ಅಂದ್ಬಿಟ್ಟು ಹೋಗಿದ್ದಂಥದ್ದು. ಬಟ್ ಇವಾಗ ಸುದೀಪ್ ಅಣ್ಣನ ಕಡೆಯಿಂದ ಡಿಮ್ಯಾಂಡ್ ಬಂದಿತ್ತು, ಅದ್ರ ತಕ್ಕಂತೆ ಸ್ವಲ್ಪ ಚೇಂಜ್ಗಳು ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಇನ್ನೂ ಚೇಂಜ್ಗಳು ಬೇಕು ಸುದೀಪ್ ಅಣ್ಣನ ಪ್ರಕಾರ. ಅದು ಇವಾಗ ರೀಸೆಂಟ್ ಇಂಟರ್ವ್ಯೂಗಳು ನೋಡಿದಾಗ ಗೊತ್ತಾಗ್ತಿದೆ. ಆ್ಯಂಡ್ ಸುದೀಪ್ ಅಣ್ಣ ಕ್ಲಿಯರಾಗಿ ಹೇಳ್ತಾರೆ, ಇವಾಗ ನಿಮಗೆ ನಮ್ಮ ಕನ್ನಡ ಬಿಗ್ ಬಾಸ್ ಅವ್ರದ್ದು ಒಂದು ಪ್ಯಾಟ್ರನ್ ಏನಿದೆ ಅದನ್ನು ನೋಡಿದ್ರೆ, ಬೇರೆ ಬಿಗ್ ಬಾಸ್ದು ಅಂದರೆ ಬೇರೆ ಲ್ಯಾಂಗ್ವೇಜ್ ಇದೆಯಲ್ಲ, ಸೊ ಆ ಪ್ಯಾಟ್ರನ್ ನೋಡಿದ್ರೆ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ನಮ್ಮಲ್ಲಿ ತುಂಬ ಇಂಪ್ರೂವ್ಮೆಂಟ್ ಬೇಕು ಅಂತ. ಅದಂತೂ ಸತ್ಯನೇ, ಎಂಟರ್ಟೈನ್ಮೆಂಟ್ ಇಲ್ಲ, ಒಂದು ಟಾಸ್ಕ್ಗಳಲ್ಲಿ ಒಂದು ಕ್ರಿಯೇಟಿವಿಟಿ ಇಲ್ಲ, ಜೊತೆಗೆ ಈ ನಾಮಿನೇಷನ್ ಅದನ್ನೇ 2-3 ದಿನ ತಳ್ಳುವಂಥದ್ದು, ಜೊತೆಗೆ ಇನ್ನೊಂದೇನಪ್ಪ ಅಂದರೆ ನಮ್ಮ ಹಬ್ಬಗಳಂತ ಬಂದಾಗ ಸೆಲೆಬ್ರೇಷನ್ ಇಲ್ಲ. ಸೊ ಇದೆಲ್ಲ ನೋಡಿದಾಗ ನಿಜವಾಗ್ಲೂ ಬೇಜಾರಾಗುತ್ತೆ, ಒಂದು ಕ್ರಿಯೇಟಿವ್ ಆಗಿಲ್ಲ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತಿತ್ತು. ಸೊ ಇದ್ರ ಜೊತೆಗೆ ನಮ್ಮ ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಡದೇ ಇರೋಂಥದ್ದು ನೋಡಿದಾಗ ಇನ್ನೂ ಬೇಜಾರಾಗುತ್ತೆ. ಆ್ಯಂಡ್ ನೀವು ನೋಡಿದ್ರೆ ಎಲ್ಲ ಬಿಗ್ ಬಾಸ್ಗಳಿಗಿಂತ ನಮ್ಮದೇ TRP ತುಂಬ ಚೆನ್ನಾಗಿ ಬರ್ತಿರೋಂಥದ್ದು. ಸೊ ಹಿಂಗಿದ್ರೂ ಕೂಡ ಈ ಥರ ಇರೋವಂಥದ್ದು ನೋಡಿದಾಗ ಯಾರಿಗೆ ತಾನೇ ಬೇಜಾರಾಗಲ್ಲ. ಈಗ ಕಾಣಿದ್ದೇನೆ ಸುದೀಪ್ ಅಣ್ಣ ಆಚೆ ಬರುವಂಥ ನಿರ್ಧಾರ ಮಾಡಿದಂಥದ್ದು. ಬಟ್ ಇವಾಗ ಸುದೀಪ್ ಅಣ್ಣ ಇನ್ನೊಂದು ಇಂಟರ್ವ್ಯೂಲಿ ಹೇಳಿದಂಥ ಮಾತು ಇವಾಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಅವ್ರು ಹೇಳಿರೋದೇನಪ್ಪ ಅಂದರೆ ಕಲರ್ಸ್ ಕನ್ನಡದವರು ಇನ್ನೂ ಅಕ್ಸೆಪ್ಟ್ ಮಾಡಿಲ್ಲ ಅಂತ, ಅಂದರೆ ಒಪ್ಕೊಂಡಿಲ್ಲ, ನಾನೇನು ಹೇಳಿದ್ದೀನಿ ಅದನ್ನು ಒಪ್ಕೊಂಡಿಲ್ಲ ಅಂತ ಹೇಳಿದ್ದಾರೆ. ಸೊ ಯಾರು ತಾನೇ ಒಪ್ಕೋತಾರೆ ಗುರು? ಈಗ 11 ಸೀಸನ್ ಇಷ್ಟು ಚೆನ್ನಾಗಿ ನಿಭಾಯಿಸ್ಕೊಂಡು ಬಂದಿದ್ದಾರೆ. ಜೊತೆಗೆ ಸುದೀಪ್ ಅಣ್ಣನ ಬಿಟ್ಟರೆ ಬೇರೆ ಬಂದರೆ ಆ ಪ್ಲೇಸ್ಗೆ ಚೆನ್ನಾಗಿರಲ್ಲ ಅನ್ನೋದೇ ಎಷ್ಟೋ ಜನದ ಒಪಿನಿಯನ್ ಇರುವಂಥದ್ದು. ಇವಾಗ ಏನಂದರೆ ಸುದೀಪ್ ಅಣ್ಣ ಅಂದರೆ ಬಿಗ್ ಬಾಸ್ ಅನ್ನೋ ರೀತಿ ಬಂದುಬಿಟ್ಟಿದೆ. ಜೊತೆಗೆ ಬಿಗ್ ಬಾಸ್ನ ಸುದೀಪ್ ಅಣ್ಣಗೋಸ್ಕರ ನೋಡೋರೇ ಇದ್ದಾರೆ. ಸೊ ಅಕಸ್ಮಾತ್ ಸುದೀಪ್ ಅಣ್ಣ ಹೋದರು ಅಂದರೆ, ಬೇರೆಯವ್ರು ಬಂದರು ಅಂದರೆ ಸ್ವಲ್ಪ ಇನ್ನೂ ಅವರು ಅಡ್ಜಸ್ಟ್ ಆಗೋವರೆಗೂ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಇನ್ನೂ ಒಪ್ಕೊಂಡಿರೋದಿಲ್ಲ. ಆ್ಯಂಡ್ ಮೇಯ್ನಾಗಿ TRPಗೋಸ್ಕರ ಇವರು ಬೇಕೇ ಬೇಕು. ಹಾಗಾಗಿ ನೀವು ಅಬ್ಸರ್ವ್ ಮಾಡಿದ್ರೆ ವಾರಕದ ಕಿಚನ್ ಜೊತೆ ಎಪಿಸೋಡ್ಗಳೇ ಜಾಸ್ತಿ TRP ತಂದ್ಕೊಡಿರೋದು. ಸೊ ಇದನ್ನು ತಲೆ ಇಟ್ಕೊಂಡಿರ್ತಾರೆ ಅವರು ಕೂಡ. ಆ್ಯಂಡ್ ಇಲ್ಲಿ ಮೇನ್ ಐಕಾನ್ ಆಗಿರೋದ್ರಿಂದ ಸುದೀಪಣ್ಣ ಬಿಟ್ಕೊಡಲ್ಲ ಅಂತ ಗೊತ್ತಾಗುತ್ತೆ. ಆ್ಯಂಡ್ ಒಪ್ಕೊಂಡು ಇಲ್ಲ ಅಂತ ಕೂಡ ಹೇಳ್ತಾರೆ. ಈ ಜೊತೆಗೆ ಮತ್ತೆ ಅಲ್ಲಿರುವಂಥವ್ರು ಆ್ಯಂಕರ್ ಕೇಳಿದಾಗ ಅವ್ರು ಹೇಳುವಂಥದ್ದು ಏನಪ್ಪ ಅಂದರೆ ಮತ್ತೆ ನೋಡೋಣ ಹೀಗೆ ಅನ್ನೋ ರೀತಿ ಹೇಳ್ತಾರೆ. ಸೊ ಅಲ್ಲಿ ಅವ್ರು ಯೂಸ್ ಮಾಡೋಂಥದ್ದು ಏನಪ್ಪ ಅಂದರೆ ನೋಡೋಣ ಅಂಥ ಪರಿಸ್ಥಿತಿ ಬಂದು, ಅಂದರೆ ಆ ಥರ ಏನಾದ್ರು ಪರಿಸ್ಥಿತಿ ಬಂದು ನಾನೇನೋ ಮಾಡಲೇಬೇಕು ಅನ್ನೋದು ಬಂತು ಅಂದರೆ ಮಾಡೋಣ ಅನ್ನೋ ರೀತಿ ಹೇಳುವಂಥದ್ದು. ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ. ನೆಕ್ಸ್ಟು ಸುದೀಪಣ್ಣನ ಹತ್ರ ಬಂದು ಒಪ್ಸೋ ಪ್ರಯತ್ನ ಮಾಡಿದ್ರು ಅಂದರೆ ಪಕ್ಕ ಸುದೀಪಣ್ಣ ಒಪ್ಕೋತಾರೆ. ಬಟ್ ಒಂದಿಷ್ಟು ಡಿಮ್ಯಾಂಡ್ ಮಾಡ್ತಾರೆ, ಅದಕ್ಕೆ ತಕ್ಕಂತೆ ಬಿಗ್ ಬಾಸ್ ಹೋಗಬೇಕು, ಇಲ್ಲ ಅಂದರೆ ಅವ್ರು ಹೋಗಲ್ಲ. ಸೊ ಈ ಡಿಮ್ಯಾಂಡ್ಗಳನ್ನ ಮಾಡುವಂಥದ್ದು ಚಾನ್ಸ್ಗಳು ಜಾಸ್ತಿ ಇದೆ. ಆ್ಯಂಡ್ ಇನ್ನೊಂದು ಮೆನ್ಷನ್ ಮಾಡ್ತಾರೆ, ಇವಾಗ ಏನೋ ಟ್ವೀಟ್ ಮಾಡಿಬಿಟ್ಟಿದ್ದೀನಿ ಅಂದ್ಬಿಟ್ಟು ನಾನು ಮತ್ತೆ ಆ ಕಡೆ ಈ ಕಡೆ ಹಿಂದೆ ಮುಂದೆ ನೋಡ್ಕೊಂಡು ಈ ಥರ ಯೋಚನೆ ಮಾಡಲ್ಲ. ಪರಿಸ್ಥಿತಿ ಆ ಥರ ಬಂತು ಅಂದರೆ ನಾನು ಮಾಡಲೇಬೇಕು ಅಂತ ಇದಾಯಿತು ಅಂದರೆ ಖಂಡಿತ ಮಾಡ್ತೀನಿ ಅಂತ ಕೂಡ ಹೇಳ್ತಾರೆ. ಬಟ್ ಸದ್ಯಕ್ಕೆ ಆ ಥರ ಮೈಂಡ್ಸೆಟಲ್ಲಿ ಇಲ್ಲ, ಈಗ ಮುಂದೆ ನೋಡೋ ರೀತಿ ಮಾತಾಡುವಂಥದ್ದು. ಸೊ ಇದರಲ್ಲಿ ಗೊತ್ತಾಗುತ್ತೆ ಮತ್ತು ಬಿಗ್ ಬಾಸ್ ಸೀಸನ್ 12ಗೆ ಸುದೀಪ್ ಅಣ್ಣನೇ ಹೈ ಚಾನ್ಸ್ ಇರುವಂಥದ್ದು, ಹೋಸ್ಟಾಗಿ ಬರುವಂಥದ್ದು, ಬೇರೆ ಯಾರೂ ಬರಲ್ಲ. ಸೊ ಇದು ಎಷ್ಟು ಜನಕ್ಕೆ ಇಷ್ಟ ಆಗುತ್ತೆ ಗೈಸ್? ಒಟ್ಟಿನಲ್ಲಿ ಬಿಗ್ ಬಾಸ್ ಲವರ್ಸ್ ಯಾರು ಯಾರಿದ್ದಾರೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ ಇದು. ಬಟ್ ಅವರ ಫ್ಯಾನ್ಸ್ಗಳಿಗೆ ಸ್ವಲ್ಪ ಬೇಜಾರಾಗ್ಬೋದು, ಯಾಕಂದರೆ ನಮ್ಮ ಕಿಚ್ಚ ಬಾಸ್ ಅವ್ರದ್ದು ಮೂವಿಗಳು ಬರುತ್ತೆ, ಅವ್ರನ್ನ ನೋಡಿ ಎಂಜಾಯ್ ಮಾಡೋಣ, ಪ್ರತಿ ವರ್ಷ ಒಂದೆರಡು ಮೂವಿ ಕೊಡ್ತಾರೆ ಹಾಗೆ ಅಂತೆಲ್ಲ ಥಿಂಕ್ ಮಾಡ್ತಾಯಿದ್ರು. ಬಟ್ ಈ ಥರ ಆಯಿತು ಅಂದಾಗ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದ್ರೆ ಅವ್ರು ಕ್ರಿಕೆಟು ಮತ್ತು ಬಿಗ್ ಬಾಸು ಆಮೇಲೆ ಫಿಲಮ್ಗಳು, ಸೊ ಎಲ್ಲ ಮ್ಯಾನೇಜ್ ಮಾಡಬೇಕಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ವರ್ಷಕ್ಕೊಂದು ಫಿಲಮ್ ಆ ಥರ ಲೆಕ್ಕ ಹೋಗುತ್ತೆ. ಸೊ ನೋಡೋಣ ಯಾವ ಥರ ಮಾಡ್ತಾರೆ ಅಂತ. ಬಟ್ ನನಗಂತೂ ಸುದೀಪ್ ಅಣ್ಣ ಹೋಸ್ಟ್ ಮಾಡ್ರೆ ಚೆಂದ ಗುರು, ಬೇರೆಯವ್ರನ್ನ ಆ ಪ್ಲೇಸಲ್ಲಿ ನೋಡೋಕ್ಕೆ ಇಷ್ಟ ಇಲ್ಲ. ಹಾಗಾಗಿ ನಿಮಗೆ ಅನಿಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.